ಐಪಿಎಲ್ನ ಅರ್ಧ ಸೀಸನ್ ಮುಗ್ದಿದ್ದು ಗೊತ್ತೇ ಆಗಲಿಲ್ಲ. ನೋಡ ನೋಡುತ್ತಲೇ ಮೊದಲ ಅರ್ಧ ಮುಕ್ತಾಯವಾಗಿದೆ. ಹೀಗೆ ಅರ್ಧ ಸೀಸನ್ ಮುಕ್ತಾಯವಾಗುತ್ತಿದ್ದಂತೆ ಯಾರಿಗೆಲ್ಲ ಪ್ಲೇ ಆಫ್ಗೆ ಏರುವ ಅವಕಾಶ ಇದೆ ಅನ್ನುವ ಲೆಕ್ಕಾಚಾರ ಶುರುವಾಗಿದೆ. ಈ ಬಾರಿ ಐಪಿಎಲ್ನಲ್ಲಿ ಪ್ಲೇ ಆಫ್ಗೆ ಎಂಟ್ರಿ ನೀಡುವ ತಂಡಗಳೇ ಯಾವುವು? ಯಾವ ನಾಲ್ಕು ತಂಡಗಳಿಗೆ ನಾಕೌಟ್ ಹಂತಕ್ಕೆ ಪ್ರವೇಶ ಪಡೆಯುವ ಚಾನ್ಸ್ ಹೆಚ್ಚಿದೆ? ಆರ್ ಸಿ ಬಿ ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕಾದರೆ ಏನ್ ಮಾಡಬೇಕು ಅನ್ನುವ ಚರ್ಚೆಗಳು ನಡೀತಾ ಇದೆ. ಹೌದು, ಐಪಿಎಲ್ ಸಮರ ಶುರುವಾಗಿ ಆಲ್ಮೋಸ್ಟ್ ಒಂದು ತಿಂಗಳು ಕಳೆದಿದೆ. ಕ್ರಿಕೆಟ್ ಜಗತ್ತಿನ ಶ್ರೀಮಂತ ಕ್ರಿಕೆಟ್ ಲೀಗ್ನ ರಣರೋಚಕ ಪಂದ್ಯಗಳು ಫ್ಯಾನ್ಸ್ಗೆ ಮಸ್ತ್ ಮನರಂಜನೆ ನೀಡ್ತಿದೆ. ಈ ನಡುವೆ ಪ್ಲೇ ಆಫ್ ಲೆಕ್ಕಾಚಾರ ಜೋರಾಗಿದೆ. ಟೂರ್ನಿಯ ಫಸ್ಟ್ ಹಾಫ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿದ ಈ ನಾಲ್ಕು ತಂಡಗಳು ನಾಕೌಟ್ ರೇಸ್ನಲ್ಲಿ ಮುಂದಿದೆ. ಸೆಕೆಂಡ್ ಹಾಫ್ನಲ್ಲೂ ಇದೇ ಪ್ರದರ್ಶನ ನೀಡಿದ್ರೆ ಪ್ಲೇ ಆಫ್ಗೆ ಎಂಟ್ರಿ ನೀಡೋದು ಪಕ್ಕಾ. ಸಂಜು ಸ್ಯಾಮ್ಸನ್ ನಾಯಕತ್ವದ ರಾಜಸ್ಥಾನ್ ರಾಯಲ್ಸ್ ಸತತ ಗೆಲುವುಗಳಿಂದ ಮುನ್ನುಗ್ಗುತ್ತಿದೆ. ಈವರೆಗೂ ಏಳು ಪಂದ್ಯಗಳನ್ನಾಡಿರುವ ರಾಜಸ್ಥಾನ ಸೈನ್ಯ ಕೇವಲ ಒಂದು ಪಂದ್ಯದಲ್ಲಿ ಮಾತ್ರ ಸೋಲು ಕಂಡಿದೆ. ಹನ್ನೆರಡು ಪಾಯಿಂಟ್ಸ್ಗಳೊಂದಿಗೆ ಪಾಯಿಂಟ್ ಟೇಬಲ್ನಲ್ಲಿ ಅಗ್ರಸ್ಥಾನ ಅಲಂಕರಿಸಿದೆ. ಇದರಿಂದ ಇನ್ನು ಮೂರು ಮ್ಯಾಚ್ ಗೆದ್ದರೆ ಸುಲಭವಾಗಿ ಪ್ಲೇ ಆಫ್ ಹಂತಕ್ಕೆ ಲಗ್ಗೆ ಇಡಲಿದೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಫ್ಲಾಪ್ ಶೋ ನೀಡಿದ್ದ ಕೋಲ್ಕತ್ತಾ ನೈಟ್ ರೈಡರ್ಸ್ ಈ ಸಲ ಫಿನಿಕ್ಸ್ ಹಕ್ಕಿಯಂತೆ ಮೇಲೆದ್ದು ಬಂದಿದೆ. ಮೆಂಟರ್ ಆಗಿ ಗೌತಮ್ ಗಂಭೀರ್ ಬಂದ ಮೇಲೆ ಆ ತಂಡದ ಪ್ರದರ್ಶನ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಮಿಂಚುತ್ತಿದೆ. ಆಡಿರುವ ಆರು ಪಂದ್ಯಗಳಲ್ಲಿ ನಾಲ್ಕರಲ್ಲಿ ಜಯ ಕಂಡಿರೋದು ಕೆಕೆಆರ್ ಪ್ರದರ್ಶನಕ್ಕೆ ಸಾಕ್ಷಿಯಾಗಿದೆ. ಪ್ಲೇ ಆಫ್ ಪ್ರವೇಶಕ್ಕೆ ಕೋಲ್ಕತ್ತಾ ಉಳಿದ ಎಂಟು ಪಂದ್ಯಗಳಿಂದ ಐದು ಮ್ಯಾಚ್ ಗೆಲ್ಲಬೇಕಿದೆ. ಹಾಲಿ ಚಾಂಪಿಯನ್ಸ್ ಚೆನ್ನೈ ಸೂಪರ್ ಕಿಂಗ್ಸ್ ಈ ಬಾರಿಯೂ ಕಪ್ ಮೇಲೆ ಕಣ್ಣಿಟ್ಟಿದೆ. ಹೊಸ ನಾಯಕ ಋತುರಾಜ್ ಗಾಯಕ್ವಾಡ್ ನಾಯಕತ್ವದಲ್ಲಿ ಅಬ್ಬರಿಸುತ್ತಿದೆ. ಯೆಲ್ಲೋ ಆರ್ಮಿ ಈವರೆಗೂ ಏಳು ಪಂದ್ಯಗಳಲ್ಲಿ ನಾಲ್ಕರಲ್ಲಿ ಗೆಲುವಿನ ಬಾವುಟ ಹಾರಿಸಿದೆ. ಪಾಯಿಂಟ್ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಸದ್ಯ ಸಿಎಸ್ಕೆಯ ಪ್ರದರ್ಶನ ನೋಡಿದರೆ ಟಾಪ್ ಫೋರ್ನಲ್ಲಿ ಕಾಣಿಸಿಕೊಳ್ಳೋದು ಫಿಕ್ಸ್ ಎನ್ನಲಾಗ್ತಾ ಇದೆ. ಹೌದು, ಕಳೆದ ವರ್ಷ ಪಾಯಿಂಟ್ಸ್ ಟೇಬಲ್ನಲ್ಲಿ ಕೊನೆಯ ಸ್ಥಾನದಲ್ಲಿದ್ದ ಸನ್ರೈಸರ್ಸ್ ಹೈದರಾಬಾದ್ ಈ ಸಲ ಧೂಳೆಬ್ಬಿಸುತ್ತಿದೆ. ಘಟಾನುಘಟಿ ತಂಡಗಳ ವಿರುದ್ಧ ಗೆದ್ದು ಬೀಗಿದೆ. ಆಸೀಸ್ ನಾಯಕ ಪ್ಯಾಟ್ ಕಮಿನ್ಸ್ ಕ್ಯಾಪ್ಟನ್ಸಿಯಲ್ಲಿ ರೈಸರ್ಸ್ ರೈಸ್ ಆಗ್ತಾ ಇದೆ. ಅದರಲ್ಲೂ ಸನ್ರೈಸರ್ಸ್ ಬ್ಯಾಟರ್ಸ್ ಮೈದಾನದಲ್ಲಿ ರನ್ ಹೊಳೆಯನ್ನೇ ಹರಿಸ್ತಾ ಇದ್ದಾರೆ. ಇದರಿಂದ ಸನ್ರೈಸರ್ಸ್ ಪ್ಲೇ ಆಫ್ ಮ್ಯಾಚ್ ಆಡೋದು ಪಕ್ಕಾ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಸತತ ಐದು ಸೋಲುಗಳ ನಂತರವೂ ಆರ್ಸಿಬಿಗೆ ಪ್ಲೇ ಆಫ್ ಡೋರ್ ಕ್ಲೋಸ್ ಆಗಿಲ್ಲ. ಆದರೆ ಈ ಡೋರ್ ಓಪನ್ ಆಗಬೇಕು ಅಂದ್ರೆ ಫಾಫ್ ಡುಪ್ಲೆಸಿಸ್ ಪಡೆ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡಬೇಕಿದೆ. ಉಳಿದಿರುವ ಏಳಕ್ಕೆ ಏಳು ಪಂದ್ಯಗಳನ್ನ ಕೂಡ ಗೆಲ್ಲಬೇಕಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಆರ್ಸಿಬಿ ಇಂಥದ್ದೇ ಪರಿಸ್ಥಿತಿ ಎದುರಿಸಿತ್ತು. ಮೊದಲ ಏಳು ಪಂದ್ಯಗಳಲ್ಲಿ ಕೇವಲ ಎರಡರಲ್ಲಿ ಗೆದ್ದಿತ್ತು. ಆದರೆ ಸೆಕೆಂಡ್ ಹಾಫ್ನಲ್ಲಿ ಕಂಟಿನ್ಯೂ ಆಗಿ ಏಳು ಮ್ಯಾಚ್ ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿತ್ತು. ಆದರೆ ಈ ಬಾರಿ ಇದು ಅಷ್ಟು ಸುಲಭವಲ್ಲ. ಹಾಗಂತ ಆಗೋದೇ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಆರ್ಸಿಬಿಗೆ ಇನ್ನೂ ಕೂಡ ಕಮ್ ಬ್ಯಾಕ್ ಮಾಡೋದಕ್ಕೆ ಅವಕಾಶ ಇದೆ.
ಗಾಯಗೊಂಡಿರುವ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ ಅನ್ನುವ ಹಾಗೆ ಈಗ ಆರ್ ಸಿ ಬಿ ಸಿಂಹಗಳು ಗಾಯಗೊಂಡಿವೆ. ಈಗ ಆಗಿರುವ ಗಾಯ ಆರ್ ಸಿ ಬಿ ಆಟಗಾರರನ್ನ ಸಿಂಹ ಮಾಡುತ್ತಾ ಅಥವಾ ಇಲಿ ಮಾಡುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಉಳಿದ ಪಂದ್ಯಗಳನ್ನ ಕೇವಲ ಗೆದ್ರೆ ಸಾಕಾಗೋದಿಲ್ಲ, ಭಾರಿ ಅಂತರದಿಂದ ಗೆಲ್ಲುವ ಅನಿವಾರ್ಯತೆ ಕೂಡ ಇದೆ. ಹೀಗಾಗಿ ಆರ್ ಸಿ ಬಿ ಸೋತಿದೆ ಅನ್ನೋದು ಸತ್ಯ, ಆದರೆ ಇನ್ನೂ ಕೂಡ ಸತ್ತಿಲ್ಲ. ನಿಮ್ಮ ಪ್ರಕಾರ R C B play off ಪ್ರವೇಶ ಗಿಟ್ಟಿಸಿಕೊಳ್ಳುತ್ತಾ? ಕಾಮೆಂಟ್ ಮಾಡಿ.